ನಮಸ್ಕಾರ ವೀಕ್ಷಕ ದೇವರುಗಳಿಗೆ ಶುಭೋದಯ. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ವಿನಂತಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತುವ ಮೂಲಕ ಪ್ರೋತ್ಸಾಹಿಸಿ. ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ನನಗೆ ಸಹಕರಿಸಿ. ನಾನಿವತ್ತು ನಿಮಗೆ ತೋರುತ್ತಿರುವ ವಿಡಿಯೋದಲ್ಲಿನ ಸ್ಥಳವನ್ನು ಖಂಡಿತ ನೀವು ನೋಡಿರಲಿಕ್ಕೆ ಸಾಧ್ಯವಿಲ್ಲ. ನೋಡಿದವರು ಇದ್ದರೂ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ನೋಡಿರಬಹುದೆಂದು ನನ್ನ ಅಭಿಪ್ರಾಯ. ಈ ಸ್ಥಳವು ನಿಗೂಢವಾಗಿದ್ದು ಅಲ್ಲಿಗೆ ಹೋಗುವುದಕ್ಕೆ ಖಂಡಿತ ಭಯ ಆಗದೇ ಇರದು. ಇದು ಬಹಳ ದೂರವೇನಿಲ್ಲ, ಮೈಸೂರಿಗೆ ಸಮೀಪದ ಶ್ರೀರಂಗಪಟ್ಟಣದಲ್ಲಿರುವ ಹಾಗೂ ಇತ್ತೀಚೆಗಷ್ಟೇ ಕಂಡುಹಿಡಿದ ಈ ಸ್ಥಳದ ನಿರ್ಮಾಣವು ಸಮೀಪದಲ್ಲೇ ಇದೇ ಮಾದರಿ ಹೋಲುವ ಕರ್ನಲ್ ಬೈಲಿಯ ಡಂಜಿಯನ್ ಕಟ್ಟಡದಂತಿದೆ. ಇಂದು ನೀವುಗಳು ನಾನು ತೋರುವ ಹೊಸ ಸ್ಥಳವನ್ನು ನೋಡಿ ಆಶ್ಚರ್ಯಗೊಳ್ಳುವುದಲ್ಲದೆ ಶೀಘ್ರದಲ್ಲೇ ನೋಡುವ ಕಾತುರದಿಂದ ಶ್ರೀರಂಗಪಟ್ಟಣಕ್ಕೆ ಹೊರಡುವುದರಲ್ಲಿ ನನಗೆ ಖಂಡಿತ ಸಂಶಯವಿಲ್ಲ. ಹೋಗೇ ಹೋಗುವಿರೆಂಬ ನಂಬಿಕೆ ನನ್ನದು. ಇದು ಶ್ರೀರಂಗಪಟ್ಟಣ ಕೋಟೆಯೊಳಗೆ ಗುಪ್ತ ಸೆರೆಮನೆಯಾಗಿತ್ತು. ಈ ರಹಸ್ಯ ನೆಲಮಾಳಿಗೆಯನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಥಾಮಸ್ ಇನ್ಮನ್ ಎಂಬ ಇಂಜಿನಿಯರ್ ಕಂಡುಹಿಡಿದನು. ಅಂದರೆ ಕೋಟೆಯ ಪತನದ ಸುಮಾರು ನೂರು ವರ್ಷಗಳ ನಂತರ ಅದು ಕತ್ತಲೆ ಕೋಣೆಯ ಕ್ಲೆವರ್ ಮತ್ತು ವಿವೇಚನಾಯುಕ್ತ ವಿನ್ಯಾಸವನ್ನು ತೋರಿಸುತ್ತದೆ. ಸ್ಥಳೀಯರೊಬ್ರು ಕಾಣ್ತಾ ಇದ್ದಾರೆ, ಅವರಿಂದ ಏನಾದರೂ ಮಾಹಿತಿ ಸಿಗುತ್ತಾ ನೋಡೋಣ ಬನ್ನಿ. ಎಷ್ಟು ವರ್ಷದಲ್ಲಿ ಆಗಿರೋದು ಇದು?
ಇದು ಇನ್ನು ಹಿಸ್ಟ್ರಿ ಬೇರೆ ಬೇರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಅಣ್ಣ ಅಂತ ಇವಾಗ ಗ್ಯಾರಂಟಿ ಇಲ್ಲ ಇಲ್ಲ, ನಾನು ಇದು ವಿಜಯರಾಜ ಇದು ಮೊಘಲರು ಅಲ್ಲಿ ಇದು ಮಾಡ್ತಾರೆ ನೋಡಿ ಹಂಪೆ ವಿಜಯರಾಜ ಸಾಮ್ರಾಜ್ಯ ಅವ್ರ ಕಡೆಯವ್ರು ಬಂದು ಕಟ್ಟೋದು ಇದು ಮೈಸೂರು ಸಾಮ್ರಾಜ್ಯ ಸ್ಥಾಪನೆ ಮಾಡೋದು.
ನೀವು ನೀವು ತಿಳಿದಂಗೆ? ಹ್ಞೂ ಹ್ಞೂ
ಮೈಸೂರು ರಾಜರೇನಿಲ್ಲ, ಆ ವಂಶದಿಂದ ಬರೋದು ಇದು.
ಹ್ಞೂ
ಇದು ನಮ್ಮ ಮದನ್ ಅಂತ ಒಬ್ಬರು ಇದ್ದಾರೆ ಗೈಡು, ಅವರು ಫುಲ್ ಕಂಪ್ಲೀಟು ಶ್ರೀರಂಗಪಟ್ಟಣ ಪ್ಯಾಲೇಸಲ್ಲಿ ಗೈಡ್ ಮಾಡ್ತಾರೆ. ಸೂಪರ್ ಹಾಕೊಂಡು ಹೋಗಿ ಅಣ್ಣ, ರೈಟ್ ಹೋಗಿ ಹಂಗೆ ರೈಟಿಗೆ ಕಟ್ಟಾಗಿ ತಿರ್ಗಾ ಲೆಫ್ಟಿಗೆ ಕಟ್ಟಾಗ ಕೋಟೆ.
ಹಾಂ ಹಾಂ
ಅದರಲ್ಲಿದ್ದ ಉತ್ತರ ಮಾರ್ಗವಾಗಿ ಇದ್ದೇ ಫಸ್ಟ್ ಸ್ಥಾಪನೆ ಮಾಡಿ ಇನ್ನು ಎಂಟು ಕಡೆ ಮೂಲೆಯಲ್ಲೂ ಎಂಟು ಆಂಜನೇಯ, ಎಂಟು ಗಣಪತಿ ಇದೆ.
ಕೋಟೆಯಲ್ಲಿ ಎಂಟು ದಿಕ್ಕು
ಹಾಂ, ಎಂಟು ಗಣಪತಿ ವಾಸ್ತವವಾಗಿ ಎಂಟು ಮೂಲೆ, ಎಂಟು ಮೂಲೆ ವಾಸ್ತುವಾಗಿ ಕಟ್ಟಿದ್ದಾರೆ. ಇದೇನು ಸುಮ್ಮನೆ ಕೋಟೆಯಲ್ಲಿ ಸುಮ್ಮನೆ ಗೋಡೆ ಕಟ್ಟಿಲ್ಲ, ಎಲ್ಲ ಶಾಸ್ತ್ರ ಸಂಪ್ರದಾಯವಾಗಿ ಕಟ್ಟಿರೋದು ಇದು. ಹಂಗೆ ಟೈಟ್ ಹಂಗೆ ಹಿಡ್ಕೊಂಡು ಹೋಗಿ, ಹಂಗೆ ಕೋಟೆ ಗೀಟೆ ತೋಟ ಗೀಟೆ ಎಲ್ಲ ಕರೆಕ್ಟಾಗಿ ಮೇಲ್ಗಡೆ ಎಲ್ಲ ಆನೆ, ಆ ಮೇಲ್ಗಡೆ ಹತ್ತಿರ ವೆಲ್ಲೆಸ್ಲಿ ಬಿಟ್ಟು ನಿಂತಾಂಬ ಗಿಂತಾಂಬ ಎಲ್ಲ ಕಾಣ್ತದೆ.
ಎತ್ಬೋದು ಆಮೇಲೆ.
ಹಾಂ, ಮೇಲೆ ಹತ್ಬೋದಾಗಿ ಹಂಗೆಲ್ಲ ಕ್ಲೀನಿಂಗ್ ಇದೆ, ಹೋಗಿ ಸ್ಲಿಪ್ಪರ್ ಹಾಕೊಂಡು.
Thanks.
ನೀವು ಸೈನ್ ಪೋಸ್ಟ್ ಮತ್ತು ಈ ಉಪಭೂ ಪ್ರದೇಶದ ಕತ್ತಲ ಕೋಣೆಯ ಪ್ರವೇಶ ದ್ವಾರವನ್ನು ತಲುಪುವವರೆಗೂ ಇದನ್ನು ಪತ್ತೆ ಹಚ್ಚಲು ಇಂದಿಗೂ ನಿಮಗೆ ಕಷ್ಟವೆನಿಸುತ್ತದೆ. ಮೊದಲೇ ನಿಮಗೆ ಹೇಳಿದಂತೆ ಥಾಮಸ್ ಇನ್ಮ್ಯಾನ್ನ ಡಂಜಿಯನ್ ಹೆಚ್ಚು ಜನಪ್ರಿಯವಾದ ಕರ್ನಲ್ ಬೈಲಿಯ ಡಂಜಿಯನ್ಗೆ ಹೋಲುತ್ತದೆ. ಥಾಮಸ್ ಇನ್ಮ್ಯಾನ್ನ ಡಂಜಿಯನ್ ಸುಮಾರು ನಲವತ್ತೈದು ಅಡಿ ಉದ್ದ ಹಾಗೂ ಮೂವತ್ತೆರಡು ಅಡಿ ಅಗಲವನ್ನು ಇಟ್ಟಿಗೆ ಮತ್ತು ಗಾರೆಗಳಲ್ಲಿ ನಿರ್ಮಿಸಲಾದ ಅನೇಕ ಕಮಾನುಗಳೊಂದಿಗೆ ಇವೆ. ಇದರಲ್ಲಿ ಯುದ್ಧ ಕೈದಿಗಳನ್ನು ಕೂಡಿಹಾಕುತ್ತಿದ್ದರಂತೆ. ಇದರಲ್ಲಿ ಸೆರೆಸಿಕ್ಕ ಕೈದಿಗಳನ್ನು ಕೂಡಿಹಾಕುತ್ತಿದ್ದರಂತೆ. ಕೋಟೆ ಸುತ್ತಲಿನ ಕಂದಕದಲ್ಲಿ ನೀರು ತುಂಬಿರುವಾಗ ಇದರೊಳಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಇದರ ವಿನ್ಯಾಸ, ಸ್ಥಳದ ಆಯ್ಕೆ, ಯಾರಿಗೂ ತಿಳಿಯದ ಹಾಗೆ ಗೌಪ್ಯ ಜಾಗದಲ್ಲಿನ ನಿರ್ಮಾಣವು ನಮಗೆಲ್ಲ ಆಶ್ಚರ್ಯವಾಗುತ್ತದೆ. ಹಿಂದೆ ವೆಲ್ಲೆಸ್ಲಿ ಬ್ರಿಡ್ಜ್ ಮುಖಾಂತರ ಶ್ರೀರಂಗಪಟ್ಟಣಕ್ಕೆ ಪ್ರವೇಶಿಸಲು ಇದು ಮುಖ್ಯ ದ್ವಾರವಾಗಿತ್ತಂತೆ. ಇಲ್ಲಿಂದಲೇ ಬಂದು ಹೋಗುತ್ತಿದ್ದರಂತೆ. ಈ ಸ್ಥಳವನ್ನು ನನ್ನ ಆತ್ಮೀಯ ಸ್ನೇಹಿತರೊಬ್ಬರು, ಶ್ರೀರಂಗಪಟ್ಟಣದ ವಾಸಿಗಳೂ ಆದ ಇಂಜಿನಿಯರ್ ಒಬ್ಬರು ನನಗೆ ತೋರಿದರು. ಇಲ್ಲಿಯವರೆಗೂ ನನಗೂ ಸಹ ಈ ಸ್ಥಳದ ಮಹಿಮೆ ಹಾಗೂ ಇದನ್ನು ನಾನು ನೋಡಿರಲಿಲ್ಲ. ನೋಡಿ, ಇದು ಡೆಂಜಿಯನ್ ಸೆರೆಮನೆಯನ್ನು ಕಾಯುತ್ತಿದ್ದ ಕಾವಲುಗಾರರ ವಾಸಸ್ಥಳ. ಇದು ಸಹ ವಾಸಿಸಲು ಬಹಳ ಕಿರಿದಾಗಿ ಇರುವುದನ್ನು ನೀವು ನೋಡಬಹುದು. ಇದರೊಳಕ್ಕೆ ಹೋಗಬೇಕಾದರೆ ನಡು ಬಗ್ಗಿಸಿಯೇ ಹೋಗಬೇಕು. ನಾವೀಗ ಕೋಟೆಯ ತುತ್ತ ತುದಿಗೆ ಬಂದಿದ್ದೇವೆ ಹಾಗೂ ಡೆಂಜಿಯನ್ ಪ್ರವೇಶ ದ್ವಾರದಲ್ಲಿ ನಿಂತಿದ್ದೇವೆ. ಗಿಡ ಗಿಡಗಂಟಿಗಳು ಬೆಳೆದಿರುವುದರಿಂದ ಇಲ್ಲಿ ಪ್ರವೇಶಿಸಲು ಭಯವೇ ಆಗುತ್ತಿತ್ತು. ಹಾವು ಚೇಳುಗಳಿರಬಹುದೆಂದು ಭಯ.
ಈಗ ಮೆಟ್ಟಿಲು ಇಳಿಯುತ್ತಿದ್ದೇನೆ. ಭಯವಾಗುತ್ತಿದೆ, ಒಳಗೆ ಯಾವುದಾದ್ರೂ ಪ್ರಾಣಿ ಇರಬಹುದು ಎಂಬ ಭಯ. ಯಾವೊಬ್ಬ ಮನುಷ್ಯನೂ ಸಹ ಇಲ್ಲಿ ಇರಲಿಲ್ಲ. ಹಾಗೂ ಮನಸ್ಸು ಮಾಡಿ ಧೈರ್ಯದಿಂದ ಒಳ ಹೋದೆ. ನೋಡಿ, ಸುಮಾರು ಮೂರು ನಾಲ್ಕು ಅಡಿ ಅಷ್ಟು ಎತ್ತರ ಇರ್ಬೋದು ಅಷ್ಟೇ. ನಡು ಬಗ್ಗಿಸಿ ನಡೆದರೂ ಸ್ವಲ್ಪ ಕಷ್ಟವೆನಿಸಬಹುದು. ಆದರೂ ಒಳ ಪ್ರವೇಶಿಸಿ ಅದನ್ನು ಸಹ ಸೆರೆ ಹಿಡಿದಿದ್ದೇನೆ. ಯುದ್ಧ ಕೈದಿಗಳನ್ನು ಇದರಲ್ಲಿ ಕೂಡಿ ಹಾಕುತ್ತಿದ್ದರಂತೆ. ಆ, ಈಗ ನೋಡಿ ಒಳಗೆ ಬಂದೆ. ಕುಬ್ಜ ಕಮಾನು ಮಾದರಿಯ ಕಟ್ಟಡವಿದು. ಗಾರೆ ಮತ್ತು ಇಟ್ಟಿಗೆಗಳಿಂದ ನಿರ್ಮಿಸಲ್ಪಟ್ಟಿರುವಂತ ಡೆಂಜಿಯನ್. ಹ್ಮ್ ಈಗ ಮೆಟ್ಟಿಲುಗಳ ಹತ್ತಿ ಮೇಲೆ ಬರುತ್ತಿದ್ದೇನೆ. ಸದ್ಯ ಯಾವೊಂದು ಹಾವು ಚೇಳುಗಳು ಸಿಗಲಿಲ್ಲ. ಸುಮಾರು ಐವತ್ತರಿಂದ ಅರವತ್ತು ಅಡಿ ಎತ್ತರ ಇರ್ಬೋದು ಇದು. ಅಕಸ್ಮಾತ್ ಕಾಲ್ ಜಾರಿ ಕೆಳಗಡೆ ಬಿದ್ದರೆ ಖಂಡಿತ ಉಳಿಯೋದಿಲ್ಲ. ಆ ಏನೇ ಒಟ್ಟು ಜೋಪಾನವಾಗಿ ಮೇಲೆ ಹತ್ತಿ ಇಳಿದೆ ಅನ್ಬಹುದು. ಆ ಎದುರುಗಡೆ ಕಾಣುತ್ತಿರುವ ಗೋಡೆಯ ಮೇಲೆ ನಿಂತು ನೋಡಿದರೆ ವೆಲ್ಲೆಸ್ಲಿ ಬ್ರಿಡ್ಜು, ಕಾವೇರಿ ನದಿ, ನಿಮಿಷಾಂಬ ದೇವಾಲಯ ಹಾಗೂ ಕರಿಘಟ್ಟ ಬೆಟ್ಟಗಳು ಕಾಣುತ್ತದೆಯಂತೆ. ಆದರೆ ಅದರ ಮೇಲೆ ಹೋಗಲು ನನಗೆ ಸಾಧ್ಯವಾಗಲಿಲ್ಲ. ಕ್ಷೇಮವಾಗಿ ಯಾವುದೇ ತೊಂದರೆ ಇಲ್ಲದೆ ಡೇಂಜೆಯಿಂದ ವಾಪಸ್ ಬರ್ತಿದ್ದೇನೆ ಆತ್ಮೀಯರೇ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಡಿಯೋ ಮಾಡಲು ಅವಕಾಶ ಮಾಡಿಕೊಡಿ. ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ಆರೋಗ್ಯ, ನೆಮ್ಮದಿ, ಸಹಬಾಳ್ವೆ ನಿಮ್ಮದಾಗಲಿ.